ಸೊ ಯೂಶಲಿ ಒಂದು ಕಾರು ವಿದೇಶದಲ್ಲೆಲ್ಲ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಲಾಸ್ಟಿಗೆ ಇಂಡಿಯಾಗೆ ಲಾಂಚ್ ಆದಾಗ ಅದು ಇನ್ನೂ ಕೂಡ ಹಿಟ್ ಆಗುವಂಥ ಸಾಧ್ಯತೆಗಳು ತುಂಬ ಇದೆ. ಸೊ ಆದರೆ ಇಲ್ಲೊಂದು ಕಾರ್ ಇದೆ, ವಿದೇಶದಲ್ಲಿ ಅಂದರೆ ಹೊರಗಡೆ ಎಲ್ಲ ತುಂಬಾನೇ ಸೂಪರ್ ಹಿಟ್ ಆಗಿರುವಂಥ ಕಾರು, ತುಂಬ ಜನ ಅಂತ ಬೈ ಮಾಡ್ತಾರೆ, ಸೇಲಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಇಂಡಿಯಾಗೆ ಬಂದ ಕೂಡಲೇ ಅದರ ಸೇಲ್ ಎಲ್ಲ ಡೌನ್ ಆಗ್ತಾ ಬಂತು. ಬಟ್ ಅದು ಬರೋಕ್ಕೂ ಮುಂಚೆ ಇಂಡಿಯಾದಲ್ಲಿ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಂದರೆ ಯಾವ ಕಾರು ಕೂಡ ಈ ಒಂದು ರೇಂಜಿಗೆ ಹೋಗಲ್ಲ, ಅಷ್ಟು ಚೆನ್ನಾಗಿರುವಂಥ ಒಂದು ಹೈಪ್ ಎಲ್ಲ ಕೊಟ್ಟಿದ್ರು. ಬಟ್ ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆ ಅಂತ ಹೇಳ್ತೀವಿ. ಸೊ ಆ ಒಂದು ರೇಂಜಿಗೆ ಬಂತು ಅಂತ ಹೇಳ್ಬೋದು. ನಾವಿವತ್ತು ಮಾತಾಡ್ತಿರೋದು Marutisuzukijimny ಬಗ್ಗೆ. ಸೊ ನನ್ನ ಜೊತೆ ಗಿರಿ ಇದ್ದಾರೆ, ಸೊ ಅವ್ರನ್ನೇ ಕೇಳೋಣ. ಸೊ ನಿಮಗೆ jimny ಬಗ್ಗೆ ಏನನ್ಸುತ್ತೆ? ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು jimny ಬರೋಕ್ಕೂ ಮುಂಚೆ?
ಆ್ಯಕ್ಚುಲಾಗಿ ಇವಾಗ ಹಲವಾರು ಕಾರ್ಗಳಿಗೆ ಬಂದ್ಬಿಟ್ಟು ಒಂದು ಹೈಪ್ ಕ್ರಿಯೇಟ್ ಆಗುತ್ತೆ ಗೊತ್ತಾ? ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ತಾರಲ್ಲಿ ಕೂಡ ನೀವು ತೊಗೊಂಡ್ರೆ 5 ಡೋರು ಒಂದು ಹೈಪ್ ಇರುತ್ತೆ ಒಂದು ಪ್ರಾಡಕ್ಟ್ ಬರೋಕ್ಕೆ.
ಹೌದು
ಸೊ ಅದೇ ಥರ jimny ಅಂತ ಒಂದು ಮಾತು ಬರುವಾಗ ಫೀಲ್ಡಿಗೆ ಆ ಥರ ಒಂದು ಹೈಪ್ ಹೆಂಗಿತ್ತಂದರೆ ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ ಇತ್ತು, ತುಂಬಾ ಜಾಸ್ತಿ ಇತ್ತು.
ಹೌದು ಹೌದು
ಬಟ್ ಅದು ಆಟೋ ಎಕ್ಸ್ಪೋಲಿ ಫಸ್ಟ್ ಟೈಮ್ ಅದನ್ನ ಶೋಕೇಶ್ ಮಾಡಿದಾಗ ನಾವೇ ಹೋಗಿ ಅದನ್ನ ಕವರ್ ಮಾಡಿದ್ದೀವಿ, ನೀವು ನೋಡಿರ್ತೀರ ಅದನ್ನ.
ಹೌದು, ನಾವು ಹೋಗಿದ್ವಿ, ಡೆಲ್ಲಿ ಹೋಗಿದ್ವಿ. ಹೌದು ಹೌದು
ಸೊ ಫಸ್ಟ್ ಟೈಮ್ ನೋಡಿದಾಗ ಫಸ್ಟ್ ಇಂಪ್ರೆಷನಲ್ಲೇ ಬಂದ್ಬಿಟ್ಟು ಅದು ಅವರು ಶೋಕೇಶ್ ಮಾಡಿದ ರೀತಿನೂ ಚೆನ್ನಾಗಿತ್ತು, ಫುಲ್ ಆಫ್ ರೋಡಲ್ಲಿ ಚೆನ್ನಾಗಿತ್ತು. ಬಟ್ ಅದನ್ನ ನಾವು ಆನ್ ರೋಡಲ್ಲಿ ನೋಡುವಾಗ ಅದರ ರೋಡ್ ಪ್ರೆಸೆನ್ಸು ಸ್ವಲ್ಪ ಕಡಿಮೆ ಇದ್ದಂಗೆ ಫೀಲ್ ಆಯಿತು. ಪ್ಲಸ್ ಹಲವಾರು ಜನ ನಮಗೆ ಸ್ವಲ್ಪ ವಿಷಯಗಳಲ್ಲಿ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಬಟ್ ಇನ್ನೂ ಜಾಸ್ತಿ ಹೈಪ್ ಕ್ರಿಯೇಟ್, ತುಂಬಾ ಒಂದು ಹೈಪ್ ಕ್ರಿಯೇಟ್ ಮಾಡಿದ್ರು ಅನ್ಸುತ್ತೆ. ಇವಾಗ ಯಾವ್ದಾದ್ರು ಒಂದು ಒಳ್ಳೆ ಸ್ಟಾರ್ ಒಂದು ಮೂವಿ ರಿಲೀಸ್ ಆಗುತ್ತೆ ಅಂದರೆ ಅದಕ್ಕೊಂದು ಫುಲ್ ಬಿಲ್ಡಪ್ ಕೊಡ್ತಾರಲ್ವಾ, ಫುಲ್ ಬಿಲ್ಡಪ್ ಕೊಟ್ಬಿಟ್ಟು ಕೊನೆಯಲ್ಲಿ ನೀವು ಹೋಗ್ಬಿಟ್ಟು ಆ ಫಿಲಮ್ನ ಫಸ್ಟ್ ಶೋ ನೋಡಿದಾಗ ಆ ಬಿಲ್ಡಪ್ಗೆ ನಿಮ್ಗೊಂಥರ ಅನ್ಸುತ್ತಲ್ಲ, ಸೇಮ್ ಅದೇ ರೀತಿ ಫಸ್ಟ್ ಇಂಪ್ಯಾಕ್ಟೇ ಬಂದ್ಬಿಟ್ಟು ಜಿಮ್ನಿಯಲ್ಲಿ ಡೌನ್ ಆಗಿದ್ದು ಮೇಯ್ನ್ ರೀಸನ್ ಅದೇ ಅನ್ಸುತ್ತೆ.
ಹೌದು ಹೌದು ಲಾಸ್ಟಿಗೆ ಓಕೆ, ಸೊ
ನಾವು ಎಕ್ಸ್ಪೆಕ್ಟ್ ಎಷ್ಟು ಮಾಡಿದ್ವೋ ಅದ್ರ ಮಟ್ಟಕ್ಕೆ ಅದಿಲ್ಲ ಅಂತ ಒಂದು ಮೇಯ್ನು ಫೇಲಿಯರ್ ಇಂಡಿಯಾಲ್ ಆಗಿರೋದು ಮೇಯ್ನ್ ಅದಕ್ಕೆ.
ಅದಕ್ಕಿಂತ ಇಲ್ಲ ಅಂತ ಅನಿಸ್ತು. ಸೊ ನನಗೆ ಅನ್ಸುತ್ತೆ ಈ ಒಂದು ರೋಡ್ ಪ್ರೆಸೆನ್ಸ್ ಅದಕ್ಕೆ ಆಮೇಲೆ ಬರೋಣ. ಸೊ ಅದಕ್ಕಿಂತ ಮುಂಚೆ ಜಿಮ್ನಿನ ಅವರು ಪ್ಲೇಸ್ ಮಾಡಿದ್ದು ಆ ಪ್ರೈಸ್ ರೇಂಜ್ ಅದನ್ನು ಸ್ವಲ್ಪ ತೊಂದರೆ ಆಯ್ತು ಅಂತ ಹೇಳ್ಬೋದಾ?
ಅದು ಆ್ಯಕ್ಚುಲಿ ಒಂದು ಮೇಜರ್ ಪಾರ್ಟೇ ಅದು ರೋಲ್ ಪ್ಲೇ ಮಾಡುತ್ತೆ.
ಹೌದು, ಯಾಕೆಂದ್ರೆ
ಯಾಕಂದರೆ ನೀವು ಇವಾಗ jimny ತೊಗೊಂಡ್ರೆ ಅದು 4 ಸೀಟ್ರೆ ಅಂತ ಇಟ್ಕೊಳ್ಳಿ, 5 ಡೋರಲ್ಲಿ ಇಲ್ಲಿ ಲಾಂಚ್ ಮಾಡಿದ್ದಾರೆ, ಬಟ್ ಬೇರೆ ಕಡೆ ಎಲ್ಲ ಬಂದ್ಬಿಟ್ಟು ಅದು 3 ಡೋರಲ್ಲಿ ಇದೆ.
ಹೌದು ಹೌದು, ಹೊರಗಡೆ 3 ಡೋರಲ್ಲಿ ಇರೋದು. ಹೌದು,
ಪ್ಲಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆಫ್ ರೋಡ್ ಕೇಪಬಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಬಟ್ ಮೇಯ್ನು ಹೊಡಿತಾ ಎಲ್ಲಿ ಬಂತಂತ ನೋಡಿದ್ರೆ ಪ್ರೈಸು. ಯಾಕಂದರೆ ಇವಾಗ ನೀವು ಜಿಮ್ನಿನ ಒಂದು ಮಿಡ್ ವೇರಿಯಂಟ್ ತೊಗೊಳ್ಳೋ ಪ್ರೈಸಲ್ಲಿ ನಾವು ಆರಾಮಾಗಿ ಒಂದು 7 ಸೀಟರ್ ಕಾರು SUV ಇಲ್ಲಿ ಇಂಡಿಯಾದಲ್ಲಿ ತೊಗೋಬೋದು.
ಪ್ರೈಸಿಂಗ್. ಓಕೆ,
ಸೊ ಪ್ರೈಸ್ ಬಂದ್ಬಿಟ್ಟು ಸ್ವಲ್ಪ ತುಂಬಾ ಸ್ವಲ್ಪ ಆ ಗಾಡಿಗೆ ಕೇಪಬಿಲಿಟೀಸ್ ಇಲ್ಲ ಅಂತ ಹೇಳಲ್ಲ. ಆನ್ ರೋಡ್ ಪ್ರೆಸೆನ್ಸಲ್ಲಿ ಒಂದು ಫ್ಯಾಮಿಲಿ ಕಾರಾಗಿ ಅದು ನೋಡೋಣ ಅಂದರೆ ಪ್ರಾಕ್ಟಿಕಾಲಿಟಿ ಅಂತಾರಲ್ಲ, ಪ್ರಾಕ್ಟಿಕಾಲಿಟಿಯಲ್ಲಿ ಎಲ್ಲೋ ಅದು ಒಂದು ಕಡೆ ತೊಂದರೆ ಆಗಿದೆ.
ಹೌದು.
ಪ್ಲಸ್ ಅದು ಸ್ವಲ್ಪ ಓವರ್ ಪ್ರೈಸ್ಡ್ ಅಂತ ಅನಿಸುತ್ತೆ.
ಸೊ ಅದೇ ಇದರ ಪ್ರೈಸ್ ಬಗ್ಗೆ ನೀವು ಹೇಳಿದ್ದು ತುಂಬಾನೇ ಕರೆಕ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇದು 12.79 ಲ್ಯಾಕ್ಸ್ ಇಂದ 14.9 ಲ್ಯಾಕ್ಸ್ ತನಕ ಹೋಗುತ್ತೆ ಇದರ price, ex showroom price. So on road ಅಂದ್ರೆ ನಮಗೆ 18 ಲ್ಯಾಕ್ಸ್ ಸಿಗುತ್ತೆ.
ಖಂಡಿತ
ಸೊ 18 ಲ್ಯಾಕ್ಸ್ ಅಲ್ಲಿ ತುಂಬಾ ಜನ ಪ್ರಿಫರ್ ಮಾಡೋದೇನಂದ್ರೆ ತಾರ್ನ ಪ್ರಿಫರ್ ಮಾಡ್ತಾರೆ. ಸೊ ಅದರ ರೋಡ್ ಪ್ರೆಸೆನ್ಸ್ ಆಗಿರ್ಬೋದು, ಅದರ ಪರ್ಫಾರ್ಮೆನ್ಸ್.
ಆಬ್ವಿಯಸ್ಲಿ ಮಸ್ಕ್ಯುಲಾರಿಟಿ ಆಗಿರ್ಬೋದು
ಹೌದು ಹೌದು. ಬಟ್ ಪರ್ಫಾರ್ಮೆನ್ಸ್ ಕಂಪೇರ್ ಮಾಡಿದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಜಿಮ್ನಿನೇ ಚೆನ್ನಾಗಿ ಏನ್ ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ಬೋದು.
ಆಬ್ವಿಯಸ್ಲಿ. ಯಾಕಂದರೆ ಜಿಮ್ನಿನ ಮೇಡು ಅದ ಪರ್ಪಸ್ಸೇ ಏನಂದರೆ ಅದರಲ್ಲಿರೋ ಆಫ್ ರೋಡ್ ಕೇಪಬಿಲಿಟೀಸು ಬೇರೆ ಯಾವ ಗಾಡಿನೂ ಅದನ್ನ ಕಂಪೀಟ್ ಮಾಡೋಕ್ಕಾಗಲ್ಲ.
ಈ ಇದರಲ್ಲಿ ನಾವೀಗ ಜಿಮ್ನಿದು ಪಾಸಿಟಿವ್ ಬಗ್ಗೆ ಮಾತಾಡೋಣ.
ಹಾಂ
ಸೊ ಈಗ ತಾರಿ ಕಂಪೇರ್ ಮಾಡಿದ್ರು ಮಾಡಿಲ್ಲ ಅಂದ್ರೂ ನಾವು ಜಿಮ್ನಿದು ತುಂಬಾ ಜನರಿಗೆ ಇದರ ಒಂದು ರೋಡ್ ಪ್ರೆಸೆನ್ಸ್ ಅನ್ನ ಇಟ್ಕೊಂಡು ಅದನ್ನ ಅಳೆದು ಅದನ್ನ ಅವಾಯ್ಡ್ ಮಾಡ್ತಾರೆ.
ಹಾಂ ಖಂಡಿತ.
ಬಟ್ ಇವಾಗ ಅದ್ರ ಪಾಸಿಟಿವ್ ಬಗ್ಗೆ ಮಾತಾಡೋಣ. ಸೊ ಒಂದು ಅದರ ವೆಯ್ಟ್ ಅಂತ ಹೇಳ್ಬೋದು.
ವೆಯ್ಟು
ಹೌದು, ಈಗ ತಾರಿ ಕಂಪೇರ್ ಮಾಡಿದ್ರೆ ಇದರ ವೆಯ್ಟ್ ತುಂಬಾನೇ ಕಮ್ಮಿ. ಸೊ 1200 ಕಿಲೋಗ್ರಾಮ್ ಅಂತ ಅನ್ಸುತ್ತೆ, 1.2 ಟನ್ ಅಂತ ಅನ್ಸುತ್ತೆ.
ತುಂಬಾ ಕಡಿಮೆ ಅಷ್ಟೇ ಅರೌಂಡು.
ಹೌದು, ಈ ಒಂದು ವೆಯ್ಟ್ ಅಲ್ಲಿ 4x4 vehicle ಸಿಗೋದು ತುಂಬಾನೇ ರೇರ್ ಅಂತ ಹೇಳ್ಬೋದು. ಸೊ ಇದರ ಒಂದು ಮೈನ್ ಆಗಿರುವಂಥ ವಿಷಯ ಏನು ಅಂದ್ರೆ, ನೀವು ಈ ಒಂದು ಕಾರ್ನ ಎಲ್ಲಿ ಬೇಕಾದ್ರೆ ತಗೊಂಡೋಗ್ಬೋದು, ಯಾವುದೇ ಗುಡ್ಡಗಾಡಾಗಿರ್ಬೋದು, ಕಾಡಾಗಿರ್ಬೋದು, ಎಲ್ಲಿ ಬೇಕಾದ್ರೆ ತಗೊಂಡೋಗ್ಬೋದು.
ಆಬ್ವಿಯಸ್ಲಿ ರೋಡೇ ಇಲ್ಲ ಅಂದ್ರೂ ನೀವು ಅದನ್ನ ಆರಾಮಾಗಿ ಅಲ್ಲಿ ಓಡಿಸ್ಬೋದು.
ಸೊ ಹೌದು, ಆ ವೆಯ್ಟ್ ಕಮ್ಮಿ ಇರೋದ್ರಿಂದ ಈಸಿಯಾಗಿ ಹೋಗುತ್ತೆ. ಇನ್ ಕೇಸ್ ಅದೇನಾದ್ರೂ ಒಂದು ಗುಂಡಿಗೆ ಏನಾದ್ರೂ ಬಿತ್ತೋ ಇಲ್ಲ ಒಂದು ಹಳ್ಳಕ್ಕೆ ಒಂದು ಟೈರ್ ಸಿಕ್ಕಾಕೋತು ಅಂದ್ರೆ ಹೊರಗೆ ಇಳಿದದನ್ನ ಮೇಲೆ ಎತ್ತಿಟ್ಟು ಮತ್ತೆ ಹೋಗ್ಬೋದು.
ಪುಲ್ ಮಾಡೋದು ಈಸಿ. ಖಂಡಿತ ಖಂಡಿತ. ಬಟ್ ನೀವು ಇವಾಗ ತಾರ್ ಬಗ್ಗೆ ಮಾತಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಜಿಮ್ನಿಗೂ ತಾರ್ಗೂ ಕಂಪ್ಯಾರಿಟಿವ್ ಮಾಡ್ತಾ ಇಲ್ಲ, ಜಸ್ಟ್ ಒಂದು ಆಡಿಯನ್ಸ್ ವ್ಯೂ ಅಂತ ಹೇಳಿದ್ರೆ ಮುಕ್ಕಾಲು ಭಾಗ ತಾರ್ಗೆ ಹೋಗ್ತಾರೆ ಅಂದರೆ, ಯಾಕಂದರೆ ಇವಾಗ ತಾರಲ್ಲಿ ನೀವು ರೋಡ್ ಪ್ರೆಸೆನ್ಸು ತುಂಬಾ ಚೆನ್ನಾಗಿದೆ, ಪ್ಲಸ್ ಅದು ಪ್ರೈಸ್ ರೇಂಜು ಇದು ಅದು 4 ಸೀಟ್ರೆ, ರಿಯರ್ ಸೀಟ್ ಕಂಫರ್ಟು ಎಲ್ಲ ಗೊತ್ತಿರೋದೆ ಆಫ್ ರೋಡ್ ಗಾಡಿಗಳಿಗೆ.
ಓಕೆ,
ಬಟ್ ಏನಂದರೆ ಅದರ ಮಸ್ಕ್ಯುಲಾರಿಟಿ ಪ್ಲಸ್ ಅದರ ಒಂದು ರೋಡ್ ಪ್ರೆಸೆನ್ಸು ಪ್ಲಸ್ ಅದರ ಪ್ರೈಸು, ಅದು ಆ ಒಂದು ವಿಷಯಕ್ಕೆ ಅದು ಕ್ಲಿಕ್ ಆಯಿತು. ಯಾಕಂದರೆ ಇವಾಗ ನೀವು ಆನ್ ರೋಡಲ್ಲಿ ತಾರ್ನೋ jimny ಪಕ್ಕ ಪಕ್ಕ ಇಕ್ಕಿದ್ರೆ ನಿಮ್ಮ ಫಸ್ಟ್ ನಿಮ್ಮ ಕಣ್ಣು ಬೀಳೋದು ಬಂದ್ಬಿಟ್ಟು ತಾರ್ ಮೇಲೆ ಬೀಳುತ್ತೆ.
ತಾರಿಗೆ ಬೀಳುತ್ತೆ.
ಇದೇ ನೀವು ಆಫ್ ರೋಡ್ ಕೇಪಬಿಲಿಟೀಸ್ ಅಂತ ತೊಗೊಂಡ್ರೆ ಜಿಮ್ನಿಗೆ ಕಂಪೀಟ್ ಮಾಡೋ ಥರ ಯಾವುದೇ ಗಾಡಿ ಇಲ್ಲ.
ಯಾವುದೇ ಗಾಡಿ ಇಲ್ಲ.
ಅದು ಫಸ್ಟ್ ಕ್ಲಾಸ್ ಆನ್ ರೋಡಲ್ಲೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಅದಕ್ಕೆ. ಬಟ್ ನೀವು ಎಕ್ಸ್ಪೆಕ್ಟ್ ಮಾಡೋ ಅಷ್ಟು ಪರ್ಫಾರ್ಮೆನ್ಸ್ ಇಲ್ಲ, ಪ್ರಾಕ್ಟಿಕಲಿಟಿ ಇಲ್ಲ. ಪ್ಲಸ್ ಇನ್ನೊಂದು ಏನಂದರೆ ತಾರಲ್ಲಿ ನಿಮಗೆ ಸ್ಟೋರೇಜ್ ಇದೆ, ಇದರಲ್ಲಿ ಸ್ಟೋರೇಜು ಸ್ವಲ್ಪ ಕಡಿಮೆ ಇದೆ.
ಓಕೆ,
ಸೊ ನಾವು ಒಂದು ಪ್ರಾಕ್ಟಿಕಲ್ ಆಗಿ ಇವಾಗ ನಾವು ವಾರದಲ್ಲಿ ಒಂದು ಫುಲ್ಲು ಪರ್ಫಾರ್ಮೆನ್ಸ್ ನಮ್ಮದು ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಒಂದು ವೊಕೇಶನ್ ಹೋಗೋಣ ಅಂದರೆ ವೀಕೆಂಡ್ ಟ್ರಿಪ್ ಥರ ಹೋಗ್ತೀವಿ.
ವೀಕೆಂಡಲ್ಲಿ.
ಸೊ ಬಟ್ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ನಮಗೆ ಡೇ ಟು ಡೇ ಯೂಸಿಗೂ ಅದು ಕಂಪ್ಲೀಟ್ ಆಗಿರಬೇಕು, ಪ್ಲಸ್ ನಾವು ಒಂದು ಆಫ್ ರೋಡಿಂಗ್ ಮಾಡೋಂಗಿದ್ರು ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಹಲವಾರು ಜನ ತಾರ್ ಕಡೆ ಹೋಗ್ಬಿಟ್ಟಿದ್ದಾರೆ.
ಹೌದು,
ಬಟ್ ಜಿಮ್ನಲ್ಲಿ ಹೆಂಗಂದರೆ ನೀವು ಹೇಳೋ ಥರ ಇವಾಗ ಸಿಟಿಯಲ್ಲಿ ಕ್ಲಿಕ್ ಆಗದೆ ಇದ್ದರು, ಬಟ್ ವಿಲೇಜು ಮತ್ತು ರೂರಲ್ ಏರಿಯಾದಲ್ಲಿ ಇರೋರಿಗೆಲ್ಲ ಇದರ ಕೇಪಬಿಲಿಟೀಸ್ ಗೊತ್ತಿಲ್ಲ. ಗೊತ್ತಿದ್ದರೆ ಅವರಿಗೆ ಅದು ಫಾರ್ ಎಕ್ಸಾಂಪಲ್ ಘಾಟ್ ಸೆಕ್ಷನಲ್ಲಿ ಎಷ್ಟೋ ಹಿಲ್ ಸ್ಟೇಷನ್ಸ್ಗಳಿದೆ, ಕಾಫಿ ಎಸ್ಟೇಟು, ಟೀ ಎಸ್ಟೇಟು ಅಂಥ ಕಡೆ ಎಲ್ಲ ನೀವು jimny ಯೂಸ್ ಮಾಡಿದ್ರೆ ನಿಮಗೆ ಪ್ರಾಕ್ಟಿಕಾಲಿಟಿ ತುಂಬಾ ಚೆನ್ನಾಗಿರುತ್ತೆ.
ಅದೇ ಆದ್ರೆ ನಾನು ಹೇಳೋದೇನಂದ್ರೆ ನಮ್ಮವ್ರು ಇದ್ರ ಒಂದು ಪ್ರಾಕ್ಟಿಕಾಲಿಟಿನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ತುಂಬಾನೇ ಹಿಂದೆ ಹಿಂದೆ ಬಿದ್ದಿದ್ದಾರೆ.
ಅದು ಹೆಂಗೆ ಅರ್ಥ ಮಾಡ್ಕೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಅದೇ ಇಂಡಿಯನ್ಸ್ ಮೈಂಡ್ ಸೆಟ್ ಏನು ಅಂದ್ರೆ, ನಾವು ಕೊಡೋ ಪ್ರೈಸಿಗೆ ಅದರ ರೋಡ್ ಪ್ರೆಸೆನ್ಸು ಇರಬೇಕು, ಆಫ್ ರೋಡ್ ಕೇಪಬಿಲಿಟಿನೂ ಇರಬೇಕು.
ಆಬ್ವಿಯಸ್ಲಿ ಆ ಮೈಂಡ್ಸೆಟ್.
ಅಂದ್ರೆ ಅಲ್ಲಿ ಒಂದು ಸ್ವಲ್ಪ ಇದು ಹಿಂದೆ ಆಯ್ತು. ಈ ಸಿಟಿಲಿ ಏನು ಅಂದ್ರೆ ಇದು ಪಾರ್ಕ್ ಮಾಡೋಕ್ಕೆ ಈ ವೆಹಿಕಲ್ ಓಕೆ, ಬಟ್ ಅದೇನಂದ್ರೆ ಟರ್ನಿಂಗ್ ರೇಡಿಯಸ್ ಸ್ವಲ್ಪ ಜಾಸ್ತಿ ಇದೆ.
ಹಾಂ,
ಸೊ 3 ಪಾಯಿಂಟ್ ಟರ್ನ್ ಮಾಡ್ಬೇಕು ನಾವು, ಅದು ಹಿಂದೆ ಬಂದು ಮುಂದೆ ಹೋಗ್ಬೇಕು.
ಖಂಡಿತ 3 ಪಾಯಿಂಟ್ ಮಾಡಲೇಬೇಕಾಗಿದೆ ಅದು. ಹೌದು ಹೌದು.
ಸೊ ಹಾಗಾಗಿ ತುಂಬಾ ಜನ ನೀವೇನ್ ಅನ್ಕೋತೀರಿ ಅಂದ್ರೆ, ಒಂದು ಮೈನ್ ಸಿಟಿಲೋ ಇಲ್ಲ ಒಂದು ರೋಡಲ್ಲಿ ಯಾರಾದ್ರೂ ಯೂ ಟರ್ನ್ jimny ತಗೊಳ್ತಿದೆ ಅಂದ್ರೆ ಆ ಡ್ರೈವರಿಗೆ ಓಡ್ಸೋಕ್ ಬರಲ್ಲ ಅಂತಲ್ಲ, ಬಟ್ ಮೈನ್ ಆಗಿದ್ರೆ ಟರ್ನಿಂಗ್ ರೇಡಿಯಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ.
ಬಟ್ ಅದು ರೇಡಿಯಸ್ಸು ಜಾಸ್ತಿ ಇದೆ. ಆದರೂ ಏನಕ್ಕಂದರೆ ಇವಾಗ ಆರ್ಟಿಕ್ಯುಲೇಷನ್ ಅಂತ ಒಂದು ಫೀಲ್ಡ್ ಬರುತ್ತೆ ಆ್ಯಕ್ಚುಲಿ ಆಫ್ ರೋಡ್ ಗಾಡಿಗಳಿಗೆ ಹೋದರೆ.
ಓಕೆ,
ಸೊ ಅದರ ಆ್ಯಕ್ಸೆಲ್ಸ್ ಎಲ್ಲ ಬಂದ್ಬಿಟ್ಟು ಆಫ್ ರೋಡಿಗೆ ತಕ್ಕಂಗೆ ಅವರು ಮ್ಯಾನುಫ್ಯಾಕ್ಚರ್ ಮಾಡಿ ಪ್ಲ್ಯಾನ್ ಮಾಡಿರ್ತಾರೆ. ಸೊ ಆಬ್ವಿಯಸ್ಲಿ ಅದು ನಿಮಗೆ ನೀವು ಆಫ್ ರೋಡ್, ನಿಮಗೆ ರೋಡಲ್ಲಿ ಬೇಕಾದರೆ ಅದು ಟರ್ನಿಂಗ್ ರೇಡಿಯಸ್ ಜಾಸ್ತಿ ಇದೆ ಅಂತ ಅನ್ಸ್ಬೋದು. ಬಟ್ ನೀವು ಆಫ್ ರೋಡಲ್ಲಿ ಹೋಗುವಾಗ ಅದು ಏನಕ್ಕೆ ಆ ಥರ ಒಂದು ಸ್ಪೆಸಿಫಿಕೇಷನಲ್ಲಿ ಆ ಥರ ಒಂದು ಆ್ಯಕ್ಸಲ್ ಕೊಟ್ಟಿದ್ದಾರೆ ಅಂತ ನೀವು ಆಫ್ ರೋಡಲ್ಲಿ ಓಡಿಸುವಾಗ ನಿಮ್ಗೆ ಅದು ತುಂಬ ಕಂಫರ್ಟಬಲ್ ಆಗಿರುತ್ತೆ.
ಓಕೆ, ಜಾಸ್ತಿ ಟರ್ನಿಂಗ್ ರೇಡಿಯಸ್ ಇರೋದು.
ಸೊ ಆಬ್ವಿಯಸ್ಲಿ ಹೌದು.
ಓಕೆ,
ಸೊ ನಿಮ್ಮ ಆರ್ಟಿಕ್ಯುಲೇಷನ್ ತುಂಬಾ ಚೆನ್ನಾಗಿರುತ್ತೆ ಅದರಿಂದ.
ಸೊ ಅದೇ ನಾನು ಹೇಳೋದಂದ್ರೆ ಈ jimny ಅವರಿಗೆ, ಜಿಮ್ನಿನ ಅವರು ಅದನ್ನ ಈಗ ಇಂಡಿಯಾದಲ್ಲಿ ಸದ್ಯಕ್ಕೆ ಅದರ ಒಂದು ಫೋರ್ತ್ ಜನರೇಷನ್ ನಡೀತಾ ಇದೆ.
ಫೋರ್ತ್ ಜನ್ರೇಷನ್ ನಡೀತದೆ.
ಸೊ ತುಂಬಾ ಹಳೆ ಕಾರು, ನಮಗೆ ಬಂದಿರೋದಷ್ಟೇ ಹೊಸದು. ಬಟ್ ನಮ್ಮಲ್ಲಿ ಜಿಪ್ಸಿ ಇತ್ತು. ಸೊ ಆ ಜಿಪ್ಸಿನ ರಿಪ್ಲೇಸ್ ಮಾಡೋಕ್ಕೆ ಅಂತ ಜಿಮ್ನಿನ ತಗೊಬಂದ್ರು.
ಖಂಡಿತ jimny ತೊಗೊಂಬಂದಿದ್ರು.
ಬಟ್ ನಿಮಗೆ ಅದು ಜಸ್ಟಿಫಿಕೇಶನ್ ಇದೆಯಾ ಅಂದ್ರೆ?
ಜಿಪ್ಸಿ ಆ್ಯಕ್ಚುಲಿ ನಾನು ತಿರುಗು ಇವಾಗ jimny ಬಗ್ಗೆ ನಾವು ಏನೇ ಮಾತಾಡಿದ್ರು ಕೊನೆಯಲ್ಲಿ ಬಂದು ಅದು ಮುಗಿಯೋ ಜಾಗ ಎಲ್ಲಿರತ್ತಂದರೆ ರೋಡ್ ಪ್ರೆಸೆನ್ಸಲ್ಲೇ ಮುಗಿಯುತ್ತೆ.
ಹೌದು,
ಜಿಪ್ಸಿ ನೀವು ನೋಡಿದ್ದೀರ, ಜಿಪ್ಸಿನ ಒಂದು ರೋಡ್ ಪ್ರೆಸೆನ್ಸ್ ಹೆಂಗಿತ್ತು ಅದು ನೋಡುವಾಗಲೇ ನಮ್ಗೆ ಹಲವಾರು ಜನ ಇವಾಗ ಕೂಡ ಬಂದ್ಬಿಟ್ಟು ಓಜಿ ಜಿಪ್ಸಿನ ತೊಗೊಂಡು ಅದನ್ನ ಫುಲ್ ಮಾಡಿಫೈ ಮಾಡಿ ಅದು ಯೂಸ್ ಮಾಡ್ತಾರೆ.
ಮಾಡಿಫೈ ಮಾಡಿ
ನಮ್ಮಲ್ಲೇ ನಮ್ಮ ಕೊಲೀಗ್ಸೇ ಹಲವಾರು ಜನ ಬಂದ್ಬಿಟ್ಟು ಜಿಪ್ಸಿನ ಬಂದ್ಬಿಟ್ಟು ಮಾಡಿಫೈ ಮಾಡಿ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಅದು ಬಂದ್ಬಿಟ್ಟು ಒಂದು ಲಾಂಗ್ ಟರ್ಮ್ ಅದು ಎವರ್ಗ್ರೀನ್ ಥರ ಆಗ್ಬಿಡ್ತು, ಅದು ಸ್ಟ್ಯಾಗ್ನೆಂಟ್ ಆಗಿ ಜಿಪ್ಸಿಯಲ್ಲಿ. ಬಟ್ ಅದಕ್ಕಿಂತ ಇದರಲ್ಲಿ ಕೆಪಬಿಲಿಟಿ ಜಾಸ್ತಿ ಇದ್ದರು ಎಲ್ಲೋ ಒಂದು ಕಡೆ ಹೆಂಗೋ ಒಂದು ಪಾಯಿಂಟೆಲ್ಲ ಡೌನ್ ಆಗ್ಬಿಡ್ತು. ಇವಾಗ ನೀವು ಹೇಳಿದ ಥರ ಪ್ರೈಸ್ ಬಗ್ಗೆ ಹೇಳಿದ್ರು, ಇವಾಗ ಹಲವಾರು ಕಡೆ ಡೀಲರ್ಶಿಪ್ಸಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ನಿಮಗೆ ಟಾಪ್ ವೇರಿಯಂಟಲ್ಲಿ ಮಿಡ್ ಆ್ಯಂಡ್ ಟಾಪ್ ವೇರಿಯಂಟಿಗೆ ಬಂದ್ಬಿಟ್ರೆ ನಿಮಗೆ ಅಪ್ರಾಕ್ಸಿಮೇಟಾಗಿ ಒಂದು 2 to 3 lakhs ನಿಮಗೆ ಆಫರ್ ಕೊಡ್ತಾ ಇದ್ದಾರೆ, ಡಿಸ್ಕೌಂಟ್ ಪ್ರೈಸು.
ಒಳ್ಳೆ ಆಫರ್ ಕೊಡ್ತೀವಿ, 3 lakhs ಕೊಡ್ತಾ ಇದೆ. ಹೌದು,
ಸೊ ಅಷ್ಟು ಪುಷ್ ಮಾಡಿನೂ ನಮ್ಮ ಇಂಡಿಯನ್ ಮೈಂಡ್ ಸೆಟ್ ಅದು ಆ್ಯಕ್ಚುಲಿ ಹಂಗೆ ಇರುತ್ತೆ.
ಆ ಸೇಲ್ಸ್ ಅಷ್ಟು ಇದಾಗ್ತಿಲ್ಲ
ಒಂದ್ಸಲ ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗ್ಬಿಡಿ, ಒಂದ್ಸಲಿ ಮೂವಿ ಚೆನ್ನಾಗಿಲ್ಲ ಅಂದ್ಬಿಟ್ರೆ ಅದು ನಾವು ಯಾರಿಗೂ ರೆಕಮೆಂಡು ಮಾಡೋಲ್ಲ.
ಅಷ್ಟು.
ಪ್ಲಸ್ ನಮ್ಮ ಕಡೆಯಿಂದ ಅದ್ರ ಬಗ್ಗೆ ಕೇಳಿದ್ರೆ ನೆಗೆಟಿವ್ ಒಪಿನಿಯನ್ ಬರುತ್ತೆ. ಸೊ ವರ್ಡ್ ಆಫ್ ಮೌತ್ ಬಂದ್ಬಿಟ್ಟು ನೆಗೆಟಿವ್ ಆಗಿದ್ದ ಫಸ್ಟಿಂದಾನೆ. ಸೊ ಅದರಿಂದ jimny ಹಂಗೇನು ಸ್ಟಾಗ್ನೆಂಟ್ ಆಗಿದೆ. ಇನ್ನೂ ಏನೇ ಪುಷ್ ಮಾಡಿದ್ರು ಅದು ಸ್ವಲ್ಪ ಮಾರ್ಕೆಟ್ನ ಸೇಲ್ಸು ಜಾಸ್ತಿ ಆಗೋದು ತುಂಬಾ ಕಷ್ಟ.
ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಈಗ ಜಿಪ್ಸಿಲಿ ಇಲ್ಲದೆ ಇರೋದು ಜಿಮ್ನಿಲಿದೆ, ಜಿಮ್ನಿಲಿ ಇರೋದು ಜಿಪ್ಸಿಲಿಲ್ಲ. ಅಂದ್ರೆ ಈಗ ಜಿಪ್ಸಿಲಿ ನಮಗೆ ನೋಡುವಾಗ ಮೈಲೇಜ್ ಇರಲಿಲ್ಲ, AC vents ಏನೂ ಇರಲಿಲ್ಲ. ಅಂದ್ರೆ ಯಾಕಂದ್ರೆ ಅವು ಓಪನ್ ಟಾಪ್ ಅಲ್ಲಿ ಇರೋದ್ರಿಂದ AC ಅಂತ ವರ್ಕ್ ಆಗಲ್ಲ, ಸ್ಪೀಕರ್ಸ್ ಇರಲಿಲ್ಲ, ಪವರ್ ಸ್ಟೇರಿಂಗ್ ಇರಲಿಲ್ಲ.
ಹೌದು, ಸ್ಪೀಕರ್ಸ್ ಯೂಸ್ ಮಾಡೋಕ್ಕಾಗಲ್ಲ ಖಂಡಿತ.
ಬಟ್ ಜಿಮ್ನಿಲಿ ಎಲ್ಲಾನು ಇದೆ, <laughs> ಕ್ಲೋಸ್ ಆಗಿದೆ. ಬಟ್ ಆ ಒಂದು ರೋಡ್ ಪ್ರೆಸೆನ್ಸ್ ಇಂದಾಗಿ ಈ ರೀತಿಯಾಗಿ ಹೋಗ್ತಾ ಇದೆ
ಅದು ಒಂದೇ ವಿಷಯನೇ ಎಲ್ಲನೂ ತಡೀತಾರೆ. ಇನ್ನೊಂದು ಮೈಲೇಜ್ ಕಡೆ ಬಂದ್ರೂ ಜಿಮ್ನಿಗೆ ಮೈಲೇಜ್ ಸ್ವಲ್ಪ ಕಡಿಮೆನೇ ಕಂಪ್ಯಾರಿಟಿವ್ಲಿ. ಆ ಕ್ಯಾಟಗರಿಯಲ್ಲಿ ಇರೋ ಬೇರೆ ಗಾಡಿಗಳು ಕಂಪೇರ್ ಮಾಡಿದ್ರೆ ಮೈಲೇಜ್ ಸ್ವಲ್ಪ ಕಡಿಮೆನೇ ಇದೆ ಜಿಮ್ನಿಯಲ್ಲಿ.
ಜಿಮ್ನಿಗೆ.
ಹೌದು,
ಅದು ಜಿಮ್ನಿಗೆ ಅವ್ರು ಕ್ಲೈಮ್ ಮಾಡಿರೋ ಮೈಲೇಜ್ ಏನು ಅಂದ್ರೆ 16.9 ಆ ರೀತಿಯ ಒಂದು ಕ್ಲೈಮ್ ಮಾಡಿದ್ದಾರೆ.
ಅದು ಅರೈ ಕ್ಲೇಮ್ಡ್, ಅದು ಐಡಲ್ ಡ್ರೈವಿಂಗ್ ಕಂಡೀಷನಲ್ಲಿ ಕ್ಲೈಮ್ ಮಾಡೋದು.
ಹೌದು, ಬಟ್ ಆಫ್ ರೋಡಲ್ಲೆಲ್ಲ ಅಫ್ಕೋರ್ಸ್ ಗೊತ್ತಿರುತ್ತೆ, ಫೋರ್ ವೀಲ್ ಅಂತ ಯೂಸ್ ಮಾಡಿದ್ರೆ ಟಾರ್ಕ್ ಜಾಸ್ತಿ ಆಗೋದ್ರಿಂದ ನಮಗೆ ಇದು ಮೈಲೇಜ್ ಅಂತೂ ಡ್ರಾಪ್ ಆಗುತ್ತೆ.
ಬಟ್ ಆಫ್ ರೋಡ್ ಆಬ್ವಿಯಸ್ಲಿ ಗೊತ್ತಿರುತ್ತೆ ಖಂಡಿತ. ಇನಿಷಿಯಲ್ ಟಾರ್ಕ್ ಜಾಸ್ತಿ ಆಗುತ್ತೆ, ಮೈಲೇಜ್ ಖಂಡಿತ ಟಾಪ್ ಆಗುತ್ತೆ. ಪ್ಲಸ್ ನೀವು ಅದನ್ನ ಆಫ್ ರೋಡಲ್ಲಿ ಯೂಸ್ ಮಾಡಿ ತಿರುಗಿ ಆನ್ ರೋಡಲ್ಲಿ ಬರುವಾಗ ನಿಮಗೆ ಮೈಲೇಜ್ ಡಿಫ್ರೆನ್ಸು ಜಾಸ್ತಿ ಆಗೇ ಆಗುತ್ತೆ. ಸೊ ಮೈಲೇಜ್ ಒಂದು ಕಡಿಮೆ ಇದೆ.
ಈಗ ಫ್ರಾಂಕ್ಸ್ ಅಲ್ಲಿ ಬೂಸ್ಟರ್ ಜೆಟ್ಟಿಗೆ ನೋಡಿದ್ರೆ ನಮಗೆ ಅದರಲ್ಲಿ ನಿಯರ್ಲಿ 100 PS power ಎಲ್ಲ ಕೊಡುತ್ತೆ, ಅಂದ್ರೆ 100 BHP ಕೊಡುತ್ತೆ, 99 ಆ ಒಂದು ರೇಂಜಲ್ಲಿ ಪವರ್ ಕೊಡುತ್ತೆ.
ಹಾಂ, ಖಂಡಿತ
ಜಿಮ್ನಿಗೆ ನಾವು ನೋಡಿದ್ರೆ ಆನ್ ರೋಡಲ್ಲಿ ನಮಗೆ 103 BHP ತನಕ ಇದರ ಪವರ್ ಇದೆ. ಬಟ್ ಏನಂದ್ರೆ ನಾವು ಕೊಡೋ ಪ್ರೈಸ್ಗೆ ಈ ಪವರ್ ಸಾಕಾಗಲ್ಲ ಅನ್ನೋದು ತುಂಬಾ ಜನರ ಒಂದು ಅನಿಸಿಕೆ.
ಅದೇ
ಸೊ ಹೋಗ್ಬೋದು ನಿಮಗೆ ಈಗ ಇದು ವೀಕೆಂಡ್ ಆಗಿ, ವೀಕೆಂಡಲ್ಲಿ ಆನ್ ರೋಡ್ ವೆಹಿಕಲ್ ಆಗಿ ನಿಮಗೆ ಯೂಸ್ ಮಾಡ್ಬೋದು, ಅಥವಾ ಟ್ರಿಪ್ ಹೋಗ್ಬೋದು ಅಂತ ಹೇಳಿದ್ರೆ ಹೋಗ್ಬೋದು.
ಯೂಸ್ ಮಾಡ್ಬೋದು,
ಬಟ್ ನಿಮಗೆ
ಧಾರಾಳವಾಗಿ ಯೂಸ್ ಮಾಡ್ಬೋದು ಆನ್ ರೋಡಲ್ಲೂ. ಯಾಕಂದರೆ ಹಲವು ಜನ ಅದಕ್ಕೆ ರೋಡ್ ಪ್ರೆಸೆನ್ಸ್ಗೆ ಯಾವ ಥರ ಬೇಕಾಗಿತ್ತು ಸ್ವಲ್ಪ ಜನ ಮಾಡಿಫಿಕೇಷನ್ ಮಾಡ್ಕೊಳ್ತಾರೆ, ಟೈರ್ ಸೈಜ್ ಸ್ವಲ್ಪ ದೊಡ್ಡದು ಮಾಡೋದು, ಪ್ಲಸ್ ಸ್ವಲ್ಪ ಆಕ್ಸರೀಸ್ ಆ್ಯಡ್ ಮಾಡೋದು.
ಹೌದು ಹೌದು ಹೌದು
ಬಟ್ ಏನೇ ಇದ್ರೂ ಅದೆಲ್ಲೋ ಒಂದು ಕಡೆ ಇಂಡಿಯನ್ ಮೈಂಡ್ ಸೆಟ್ ಎಲ್ಲ ಅದು ಒಂದು ಕೊರತೆ ಇದೆ.
ಅದೇ ಮಾಡಿಫೈ ಮಾಡಿದ್ರೆ ನಮಗೆ ಈ ಜಿ ವ್ಯಾಗನ್ ಇದೆಯಲ್ಲ, ಮರ್ಸಿಡೀಸ್ನ ಜಿ ವ್ಯಾಗನ್, ಅದರ ಒಂದು ಸ್ಕೇಲ್ ಮಾಡಲ್ ಅಂತ ಅನ್ಸಲ್ವಾ ನಮಗೆ ಇದು?
ಹಾಂ, ಆಬ್ವಿಯಸ್ಲಿ ಸ್ಕೇಲ್ ಮಾಡಲ್ ಅಂತಲೇ ಅನಿಸುತ್ತೆ.
ಸ್ಕೇಲ್ ಮಾಡೆಲ್ ಅಂತ ಅನ್ಸುತ್ತೆ.
ಸೊ ನೀವು ತಿರ್ಗೋ ಅಲ್ಲೇ ಬರ್ತಾಯಿದ್ದೀರ ಅಪಿಯರೆನ್ಸ್.
ಹಾ, ಹೌದು ಹೌದು ಹೌದು.
ಸೊ ಅದರ ಅಪಿಯರೆನ್ಸ್ ಸ್ವಲ್ಪ ಏನಾದರೂ ಸ್ವಲ್ಪ ಡಿಫ್ರೆಂಟ್ ಮಾಡಿ, ಇಲ್ಲ ಇವಾಗ ನೆಕ್ಸ್ಟು ಫೇಸ್ ಲಿಫ್ಟ್ ಥರ ಬೇರೆ ಒಂದು ವೇರಿಯಂಟ್ ಸ್ವಲ್ಪ ಏನಾದ್ರು ಚೇಂಜ್ ಮಾಡಿಬಿಟ್ರೆ ಖಂಡಿತ ಅದು ಕ್ಲಿಕ್ ಆಗೋಕ್ಕೆ ಜಾಸ್ತಿ ಸಾಧ್ಯತೆಗಳಿದೆ. ಬಟ್ ಕಂಪನಿ ಕಡೆಯಿಂದ ಸ್ವಲ್ಪ ಇನಿಷಿಯೇಟ್ ಮಾಡಬೇಕು.
ಬಟ್ ಅವರು ಡಿಸೈನ್ ಮಾಡಿದಾಗ್ಲೂ ಅವ್ರಿಗೆ ಬೇಕಾದ್ರೆ ಆಕ್ಚುಲಿ ಇದಕ್ಕೆ ಬೇಕಾದ್ರೆ ಬಲ್ಕಿ ಲುಕ್ ಎಲ್ಲ ಕೊಡ್ಬೋದಿತ್ತು. ಬಟ್ ಅವರು ಆ ಒಂದು ಪರ್ಫಾರ್ಮೆನ್ಸ್ ಜಾಸ್ತಿ ಆಗ್ಲಿ ಅನ್ನೋ ಒಂದು ದೃಷ್ಟಿಲಿ ಈ ರೀತಿ ಮಾಡಿದ್ರು.
ವೆಯ್ಟು ರಿಡಕ್ಷನು ಅವರಿಗೆ ಒಂದು ಮ್ಯಾನುಫ್ಯಾಕ್ಚರ್ ಕಾರ್ ರೆಡಿ ಮಾಡುವಾಗ ಅವ್ರಿಗೆ ಹಲವಾರು ಕ್ಯಾಟಗರೀಸ್ ಇರುತ್ತೆ.
ಹೌದು, ಬಟ್ ಅದು ಅವರಿಗೆ ಹೌದು
ಸೊ ಬಟ್ ಜಿಮ್ನಿನ ಮೇಯ್ನ್ ಒಂದು ಫೇಲಿಯರ್ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಅದ್ರ ಬಗ್ಗೆ ಪ್ರಾಪರಾಗಿ ಗೊತ್ತಿರೋರಿಗೆ, ಅದ್ರ ಬಗ್ಗೆ ಗೊತ್ತಿರೋರು ಇವಾಗಲೂ ಅದನ್ನ ಪರ್ಚೇಸ್ ಮಾಡಿ ಅದಕ್ಕೆ ಅವ್ರಿಗೆ ಬೇಕಾಗಿರೋ ಥರ ಸ್ವಲ್ಪ ಮಾಡಿಫಿಕೇಷನ್ ಮಾಡ್ಕೊಳ್ತಾರೆ.
ಮಾಡಿಫೈ ಮಾಡಿಕೊಂಡು.
Legal modification, out of the scale ಅಲ್ಲ. ಬಟ್ ನಾರ್ಮಲ್ ಪೀಪಲ್ಗೆ ನಮ್ಗೆ ರೀಚ್ ಇರೋದೇ ಬಂದ್ಬಿಟ್ಟು ಮಿಡಲ್ ಕ್ಲಾಸಿಗೆ ಜಾಸ್ತಿ ರೀಚ್ ಇರೋದು. ಸೊ ಅಂಥವ್ರ ಕಡೆ ಬಂದ್ಬಿಟ್ಟು ಅದು ಫಸ್ಟೇ ಅವ್ರಿಗೆ ನೆಗೆಟಿವ್ ಫೀಡ್ಬ್ಯಾಕ್ ಬಂದಿದ್ದರಿಂದ ಅದು ಪಾಸಿಟಿವ್ ಮಾಡೋದು ತುಂಬಾ ಕಷ್ಟ.
ಸದ್ಯಕ್ಕೆ ಇಂಡಿಯಾದಲ್ಲಿರುವಂಥ ಅಫೋರ್ಡಬಲ್ ಆಗಿರುವಂಥ 4x4 vehicle ಅಂದ್ರೆ jimny ನ ಹೇಳ್ಬೋದಲ್ಲ.
ಆಬ್ವಿಯಸ್ಲಿ 4x4 ಅದು ಫುಲ್ ಆಫ್ ರೋಡ್ ಕೆಪಬಿಲಿಟಿ ಇರೋ ಒಂದು ಗಾಡಿ ಅಂದರೆ jimny ಅಂತಲೇ ಹೇಳ್ಬೋದು.
ಹಾ, ಬಿಟ್ಟು ನೆಕ್ಸ್ಟ್ ನಾರ್ಮಲ್. ಬಟ್ ಅದು
ಸೊ ಅದರ ಒಂದು ಪರ್ಪಸ್ ನಿಮಗೆ ಕಂಪ್ಲೀಟಾಗಿ ಯಾರು ಗೊತ್ತಿರುತ್ತೋ ಅವರು ಏನು ಪರ್ಪಸ್ ತೊಗೊಳ್ತಾರೋ ಅವ್ರು ಖಂಡಿತ ಜಿಮ್ನಿಗೆ ಹೋಗ್ತಾರೆ ಫಾರ್ ಶ್ಯೂರ್,
ಅದೇ ನಾವೀಗ ಒಂದು ದೊಡ್ಡ ಬೆಟ್ಟ ಗುಡ್ಡಕ್ಕೆ ಹೋಗಿ ಅಲ್ಲಿ ಗಾಡಿ ನಿಲ್ಲಿಸಿ ನಾವು ಅದ್ರ ಮೇಲ್ಗಡೆ ಕೆಲವು ವಿಡಿಯೋಸ್ ನೋಡಿದ್ವಿ.
ಖಂಡಿತ.
ಅದ್ರ ಮೇಲ್ಗಡೆ ಆ ಒಂದು ಕ್ಯಾರಿಯರ್ ಎಲ್ಲ ಮಾಡ್ತಾರೆ, ಹಿಂದ್ಗಡೆಯಿಂದ ಇದು ಏಣಿ ಎಲ್ಲ ಇಡ್ತಾರೆ.
ಹಾಂ, ನೋಡಿದ್ದೀವಿ.
ಸೊ ಹತ್ತಿ ಅದ್ರ ಮೇಲೆ ಕೂತ್ಕೊಳ್ಳೋ ಅಂತ ಒಂದು ಅಷ್ಟೆಲ್ಲ ಫ್ರೀಡಮ್ ಕೊಡೋದು, ಅಷ್ಟೆಲ್ಲ ಒಂದು ಫ್ಲೆಕ್ಸಿಬಿಲಿಟಿ ಇರೋದು ಜಿಮ್ನಿಗೆ ಮಾತ್ರ ಅನ್ಸುತ್ತೆ. ಬೇರೆ ಯಾವ ಕಾರ್ಗೆ ಈಗ ಫ್ರಾಂಕ್ಸ್ ಆಗಲಿ ಅಥವಾ ಬೇರೆ ಏನಿದೆ
ಫಾರ್ ಶ್ಯೂರ್. ಯಾಕಂದರೆ ಅದು ಬಿಲ್ಡ್ ಪರ್ಪಸ್ಸೇ ಬಂದ್ಬಿಟ್ಟು ರಗಡ್ನೆಸ್ಸಿಗೆ ಬಿಲ್ಡ್ ಪರ್ಪಸ್ ಅದಾಗಿರೋದು.
ರಗಡ್ ಆಗಿದೆ.
ಸೊ ಅದರಿಂದ ನಾವು ಏನೇ ಬೇಕಾದರೂ ಮಾಡ್ಬೋದು ಅದಕ್ಕೆ. ಬಟ್ ಅದು ಯಾವ ಪರ್ಪಸ್ಸಿಗೆ ಅದರ ಫುಲ್ ಕೆಪಬಿಲಿಟೀಸ್ ಗೊತ್ತಿರೋರು ಖಂಡಿತ ಜಿಮ್ನಿಗೆ ಹೋಗ್ತಾರೆ. ಜಸ್ಟ್ ಒಂದು ರೋಡ್ ಪ್ರೆಸೆನ್ಸ್ ಆಗಲಿ, ಇಲ್ಲ ಮೈಲೇಜ್ ಬೇಕು, ಪ್ರಾಕ್ಟಿಕಲಿಟಿ ಬೇಕು, ಸ್ಟೋರೇಜ್ ಬೇಕಂತ ಯೋಚನೆ ಮಾಡೋರು ಬಂದ್ಬಿಟ್ಟು ಬೇರೆ ಆಲ್ಟರ್ನೇಟಿವ್ ಹೋಗ್ಬಿಡ್ತಾರೆ
ಸೊ ಇದಿಷ್ಟು ಈ ಒಂದು Marutisuzukijimny ಬಗ್ಗೆ. ಸೊ ನನ್ನ ಪರ್ಸನಲ್ ನನ್ನ ಒಪಿನಿಯನ್ ಕೇಳೋದಾದ್ರೆ, ನನ್ನ ಹತ್ರ ಈಗ ಆಲ್ರೆಡಿ ಒಂದು ಯೂಸ್ ಮಾಡುವಂಥ ಕಾರ್ ಇದ್ದು ಇನ್ನೊಂದು ಸೆಕೆಂಡ್ ಕಾರ್ ಯಾವ್ದಂತೂ ಕೇಳೋದಾದ್ರೆ ಅಪ್ಪ ಖಂಡಿತ ನಾನು ಜಿಮ್ನಿಗೆ ಹೋಗ್ತೀನಿ, ಜಿಮ್ನಿನೇ ತಗೊಳ್ತೀನಿ.
ಫಾರ್ ಶ್ಯೂರ್.
ಯಾಕಂದ್ರೆ ಹೌದು, ಯಾಕಂದ್ರೆ ಆ ಒಂದು ಕೇಪಬಿಲಿಟಿ ಏನು ಅಂತ ನಮಗೆಲ್ರಿಗೂ ಗೊತ್ತಿರುತ್ತೆ.
ನಂದು ಅದೇ ಮೈಂಡ್ ಸೆಟ್ಟು.
ನಾನು ಹೇಳೋದೇ ತುಂಬಾ ಅಂಡರ್ ರೇಟೆಡ್ ಆಗಿರುವಂಥ ಕಾರ್ ಅಂತ ಹೇಳ್ಬೋದು ಇಂಡಿಯಾದಲ್ಲಿ ಸದ್ಯಕ್ಕೆ.
ಇದು ಅಂಡರ್ ರೇಟೆಡ್ ಅಂತಲೇ ಹೇಳ್ಬೋದು
ಬಟ್ ಮೇ ಬಿ ಫ್ಯೂಚರಲ್ಲಿ ಇದರ ಒಂದು ಸೇಲ್ಸ್ ಎಲ್ಲ ಜಾಸ್ತಿ ಆದ್ರೆ ಆಗ್ಬೋದು. ಸೊ ಆದ್ರೆ ನಮ್ಗೆ ತುಂಬಾನೇ ಖುಷಿನೇ, ಯಾಕಂದ್ರೆ ಅದು ಸೇಲ್ ಆದ್ರೆ ನಮಗೂ ಒಂಥರ ತುಂಬಾ ಜನ ಅದನ್ನ ಯೂಸ್ ಮಾಡ್ಕೋತಾರಲ್ಲ, ಅಂಡರ್ ರೇಟ್ ಆಗಿಲ್ಲಲ್ಲ ಅನ್ನೋ ಒಂದು ಕಾದು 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 ಬಂದಾಗ ಈ ರೀತಿ ಸೇಲ್ ಡಿಕ್ಲೈನ್ ಆದ್ರೆ ನಮ್ಗೆ ಕೂಡ ಒಂದ್ ಸ್ವಲ್ಪ ನಮಗೂ ಸ್ವಲ್ಪ
ಖಂಡಿತ. ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಿಲ್ಲ ಅಂತ ಒಂದು ಕೊರತೆ ಇದೆ. ಬಟ್ ಸ್ಟಿಲ್ ಅದರ ಕೆಪಾಸಿಟಿ ಆಗಲಿ, ಕೆಪಬಿಲಿಟಿ ಆಗಲಿ, ಕಂಪ್ಯಾರಿಟಿವ್ಲಿ ಇಂಡಿಯನ್ ಮಾರ್ಕೆಟಲ್ಲಿ ಒಂದು ಅದಕ್ಕಿರಕ್ಕೆ ಅದು ಆ್ಯಕ್ಚುಲಿ ಅದಕ್ಕೆ ಒಂದು ಕಾಂಪಿಟೇಟರೇ ಇಲ್ಲ ಅಂತ ಹೇಳ್ತೀನಿ ನಾನು ಹೇಳಕ್ಕೋದ್ರೆ.
ಹೌದು. ಸೊ ಇದಿಷ್ಟು Marutisuzukijimny ಬಗ್ಗೆ. ಆ್ಯಂಡ್ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ನೀವೇನಾದ್ರೂ jimny ಯೂಸ್ ಮಾಡಿದ್ರೆ ಅಥವಾ ಡ್ರೈವ್ ಮಾಡಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಕಮೆಂಟಲ್ಲಿ ಶೇರ್ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. It's me Abhishek Mohandas signing off.
ಈ ವಿಡಿಯೋ ನೋಡ್ತಾ ಇದ್ರೆ ಹಲವಾರು ಜನ jimny ಓನರ್ಸು ಇರ್ತೀರಾ. ಸೊ ಅದರ ಕೇಪಬಿಲಿಟಿ, ಕೆಪಾಸಿಟಿ ಎಲ್ಲ ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. ಸೊ ನಿಮ್ಮ ಎಕ್ಸ್ಪೀರಿಯನ್ಸು ನಮ್ಮ ಜೊತೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. But still it's an underrated car ಅಂತಲೇ ನಾವು ಹೇಳ್ಬೋದು. ಅದಕ್ಕೆ ಬೇಕಾಗಿರೋ ಒಂದು ರೆಕಗ್ನೇಷನ್ ಸಿಕ್ಕಿಲ್ಲ ಅಂತಲೇ ಈ ವಿಡಿಯೋ. ನಿಮಗೇನಿಸ್ತಂತ ನೀವು ಹೇಳಿ. If in case ನೀವು ನಿಮ್ಗೆ ಗೊತ್ತಿರೋರು, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರೇ ಯೂಸ್ ಮಾಡ್ತಾ ಇದ್ದರೆ ನಿಮ್ಮ ಕಮೆಂಟ್ಸು ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಖಂಡಿತ ಸಿಗೋಣ. Until then, stay safe and drive safe.